ಮನೆಯ ಗೇಟನ್ನು ಹಾರಿ ಕಳ್ಳತನ ಮಾಡಿದ್ದಾರೆ ಕಿಲಾಡಿ ಲೇಡಿ. ಬಹಳ ಮುಖ್ಯವಾಗಿ ಆಕೆಯ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮನೆಯ ಗೇಟನ್ನು ಹಾರಿ ಕಳ್ಳತನ ಮಾಡಿರುವಂತಹ ಕಿಲಾಡಿ ಲೇಡಿ ಹೇಗೆ ಕಳ್ಳತನ ಮಾಡಿದ್ದು ಅನ್ನೋದನ್ನು ನೋಡ್ತಾ ಹೋಗೋಣ. ಕಳ್ಳಿಯ ಕಳ್ಳತನದ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ರಾಯಚೂರಿನ ಸ್ಟೇಷನ್ ರಸ್ತೆ ಉದಯನಗರದಲ್ಲಾಗಿರುವಂತಹ ಘಟನೆ ಇದು. ಜಿಲ್ಲಾಧ್ಯಕ್ಷ ಕಮಲ್ ಕುಮಾರ್ ಜೈನ್ ಮನೆಯಲ್ಲಿ ಕಳ್ಳತನವನ್ನು ಮಾಡಲಾಗಿದೆ. ನೋಡಿ, ದೊಡ್ಡದಾದಂತಹ ಗೇಟ್, ಸಿಸಿ ಕ್ಯಾಮ್ರಾದಲ್ಲಿ ಆ ದೃಶ್ಯವನ್ನು ನೀವು ಗಮನಿಸಬಹುದು. ಇಲ್ಲಿ ಬರುವಂತಹ ಕಿಲಾಡಿ ಲೇಡಿ ಹೇಗೆ ಆ ಗೇಟನ್ನು ಹತ್ತಿ ಅಲ್ಲಿ ಕಳ್ಳತನಕ್ಕೆ ಮುಂದಾಗುತ್ತಾಳೆ ಅನ್ನೋದನ್ನು ನೀವಿಲ್ಲಿ ನೋಡಬಹುದು.
पढ़ने का ये ला के धीरे धीरे।
ವೆಲ್ ಪ್ಲ್ಯಾಂಡ್ ಇದು, ನೀವು ಅದನ್ನು ಗಮನಿಸಬಹುದು. ಸಿಸಿ ಕ್ಯಾಮ್ರಾ ದೃಶ್ಯದಲ್ಲಿ ಬೃಹತ್ ದೊಡ್ಡದಾಗಿರುವಂಥ ಒಂದು ಗೇಟ್, ಅದರಲ್ಲಿ ನೀಲಿ ಬಣ್ಣದ ಸೀರೆ ಉಟ್ಕೊಂಡು ಬರುವಂಥ ಹೆಣ್ಣುಮಗಳು ಹೆಂಗೆ ಗೇಟನ್ನು ದಾಟಿ ಬಂದಿದ್ದನ್ನು ನೀವು ಗಮನಿಸಿದ್ರಿ. ಮಗದೊಂದು ಕಡೆ ಆ ಮಹಿಳೆ ಅಲ್ಲಿ ಏನೇನು ಕಳ್ಳತನ ಮಾಡ್ತಿದ್ದಾಳೆ ಅನ್ನೋದು ಕೂಡ ಒಂದಷ್ಟು ಕ್ಲಾರಿಟಿ ಸಿಗ್ತಾ ಇದೆ. ಆ ಕಡೆ ಮತ್ತೊಬ್ರು ಅಕ್ಕೆದೆ ಗ್ಯಾಂಗ್ನವ್ರು ಇದ್ದಾರೆ. ನೋಡಿ, ಮನೆಯ ಅಂಗಳದಲ್ಲಿದ್ದಂತಹ ಸಾಗುವಾನಿ ಕಟ್ಟಿಗೆ ಇದನ್ನ ಕಳ್ಳತನ ಮಾಡೋದಕ್ಕೆ ಬಂದಿದ್ದು. ಹಾಗಾಗಿ ಗೇಟ್ ಹಾರಿ ದಾಟಿ ಬರುವಂಥ ಈ ಮಹಿಳೆ ಅಲ್ಲೇ ಇಟ್ಟಿದ್ದಂತಹ ಸಾಗುವಾನಿ ಕಟ್ಟಿಗೆಗಳು ಇತರೆ ವಸ್ತುವನ್ನ ತನ್ನದೇ ಪಾರ್ಟ್ನರ್ಗೆ ಆ ಕಾಂಪೌಂಡ್ ಹತ್ರ ಕೊಟ್ಬಿಟ್ಟು ಮತ್ತೆ ನೋಡಿ ಎಷ್ಟು ನಾಜೂಕಾಗಿ ಗೇಟನ್ನು ದಾಟಿ ಅಲ್ಲಿಂದ ಹೋಗೋದು. ಸೊ ಇದೆಲ್ಲವನ್ನ ನೋಡಿಕೊಂಡೇ ಮಾಡಿರ್ತಾರೆ. ಬಟ್ ಇಷ್ಟು ದೊಡ್ಡ ಗೇಟನ್ನು ಒಬ್ಬ ಮಹಿಳೆ ಹೆಂಗೆ ಆರಾಮಾಗಿ ಹತ್ತಿ ಇಳಿದು ಅಲ್ಲಿಂದ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾಳೆ ಅನ್ನೋದನ್ನು ನೋಡಬಹುದು. ಸೊ ಸಿಸಿ ಕ್ಯಾಮ್ರಾ ಇದೆಯಾ ಇಲ್ವಾ ಅನ್ನೋ ಅರಿವೇ ಇಲ್ಲದೆ ಈ ರೀತಿ ಕೈಚಳಕ ತೋರಿಸೋದಿದೆಯಲ್ಲ, ಇದು ಬಹಳ ಧೈರ್ಯ ಬೇಕು. ಇದೆಲ್ಲದರ ನಡುವೆ ಸಿಸಿ ಕ್ಯಾಮ್ರಾ ಫುಟೇಜ್ ಕೂಡ ಇರೋದ್ರಿಂದಾಗಿ ಇವರನ್ನು ಹಿಡಿಯೋದು ಬಹಳ ಸುಲಭ ಕೂಡ. ಹಾಗಾಗಿ ಇದರ ನಿಟ್ಟಿನಲ್ಲಿ ಏನಾದರೂ ಮನೆಯ ಮಾಲೀಕರು ಕಂಪ್ಲೇಂಟ್ ಕೊಟ್ಟಿದ್ದಾರಾ, ಪ್ರಕರಣ ಯಾವ ಹಂತದಲ್ಲಿದೆ ಇದನ್ನು ನೋಡಬೇಕಾಗತ್ತೆ. ಬಟ್ ನೀವು ಈ ದೃಶ್ಯದಲ್ಲಿ ಏನು ಗಮನಿಸಬಹುದು ಅಂತ ಹೇಳಿದ್ರೆ ಕಳ್ಳಿಯರ ಕೈಚಳಕ ನೋಡಿ.
कितना हिम्मत है देखो।
ಅಂದಾಜು 3 ಮಹಿಳೆಯರು ಇದರಲ್ಲಿ ಭಾಗಿದಾರರು ಅಂತಲೇ ಹೇಳಬಹುದು. ಸೊ ನೀಲಿ ಬಣ್ಣದ ಸೀರೆ ಉಟ್ಟಂಥ ಮಹಿಳೆ ಗೇಟ್ ಹಾರಿ ಬರೋದು, ಗೇಟ್ ದಾಟ್ಕೊಂಡು ಆರಾಮಾಗಿ ಬಂದು ರಾಜಾರೋಷವಾಗಿ ಅಲ್ಲೇ ಇದ್ದಂಥ ಸಾಗುವಾನಿ ಕಟ್ಟಿಗೆಗಳನ್ನು ತನ್ನ ಪಾರ್ಟ್ನರ್ ಕಾಂಪೌಂಡ್ ಆ ಕಡೆ ಇರುವಂತಹ ಇನ್ನೊಂದಿಬ್ಬರಿಗೆ ಕೊಟ್ಟು ಅಲ್ಲಿಂದ ಕಳ್ಳತನ ಮಾಡಿಕೊಂಡು ಹೊರಟು ಹೋಗಿದ್ದಾರೆ.
ये ला के धीरे धीरे।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.